ನಿ ಸ ರೆ ಮ ಗ ರೆ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸ ರೆ ಮ ಗ ರೆ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ N K R T V Kannada, ಅಣು ಅಣುವಿನಲ್ಲೂ ಕನ್ನಡತನ. ಇದು ನಿಮ್ಮೆಲ್ಲರ ನೆಚ್ಚಿನ ಕಾರ್ಯಕ್ರಮ ಡಾಕ್ಟರ್ ಸಿನಿಮಾ. ಡಾಕ್ಟರ್ ಸಿನಿಮಾ ಅಂದಮೇಲೆ ನಮ್ಮ ಜೊತೆ ನಮ್ಮ ಡಾಕ್ಟರ್ ಇರಲೇಬೇಕು, ಕನ್ನಡದ ಹಿರಿಯ ಸಿನಿಮಾ ಪತ್ರಕರ್ತರು ಗಣೇಶ್ ಕಾಸರಗೋಡವರು. ಸರ್ ನಮಸ್ಕಾರ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ತೆ, Thank you.
Sir, ಕಳೆದ ಸಂಚಿಕೆಯಲ್ಲಿ ಇನ್ನೂ ಜಾಸ್ತಿ ವಿಷಯ ಮಾತಾಡೋದಿತ್ತು, ಬಟ್ ಅಲ್ಲಿಗೆ ನಾನು ಸ್ಟಾಪ್ ಮಾಡಿದ್ದೆ.
Yes
so ಈಗ ಅದನ್ನು ಮಾತಾಡುವಂಥ ಸಮಯ. ಜಾಕಿ ಸಿನಿಮಾದಲ್ಲಿ ಒಂದು ಕತೆ ನಿಂತಿರೋದು ಒಂದು ಪಾಯಿಂಟ್ ಮೇಲೆ.
yes
ಹೆಣ್ಣು ಮಕ್ಕಳನ್ನು ಒಂದು ಕಂಟೈನರಲ್ಲಿ ತುಂಬಿಸಿ ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಅದನ್ನು ಪಾರ್ಸೆಲ್ ಮಾಡ್ತಿರ್ತಾರೆ, ಕಂಟೈನರ್ನ ಕಳಿಸ್ತಿರ್ತಾರೆ. ಸೊ ಇದೆಲ್ಲ ನಿಜವಾಗ್ಲೂ ಆ್ಯಕ್ಚುಯಲ್ ಆಗಿ ನಡೆಯುವಂಥದ್ದ ಈ ಥರ
ಖಂಡಿತ ಹಳೆ ಕಥೆನೂ ಅಲ್ಲ, ಈಗಲೂ ನಡೆಯುವಂಥದ್ದೇ.
ಈಗಲೂ ನಡೆಯುತ್ತೆ?
ಹೆಣ್ಣ ಹೆಣ್ಣಿನ ವ್ಯಾಪಾರ, ಹಣ್ಣಿನ ವ್ಯಾಪಾರದಾಗೆ ಹೆಣ್ಣಿನ ವ್ಯಾಪಾರ ಇದು.
ಓ,
ಇಷ್ಟು ಲಕ್ಷ ಕೊಡ್ತೀನಿ ಕರ್ಕೊಂಬ ಅಂತಾರೆ. ಕೇರಳದಲ್ಲಿ ಒಂದು ಒಂದು ವ್ಯವಸ್ಥೆ ಇದೆ. ಅದು ಏನಂದರೆ, ಅಲ್ಲಿಯ ಮನೆಗಳಿಗೆ ಹೆಣ್ಣು ಮಕ್ಕಳು ಕೆಲಸಕ್ಕೆ ಬರಬೇಕು ಅಂತ ಅಲ್ಲಿ ಕರ್ಕೊಳ್ಳೋದು. ಎಲ್ಲಿ?
ಎಲ್ಲಿನ ಮನೆಗಳಿಗೆ?
ದುಬೈ, ಅರಬ್ ಕಂಟ್ರಿ ಯಾವುದಿದೆಯೋ ಅಲ್ಲಿಗೆಲ್ಲ.
ದುಬೈಗೆ. ಓ
ಇವರು ದುಬೈ ಇಂಥಂಥ ದೇಶಕ್ಕೆ ಹೋಗಿ ಹೋಗ್ಬೋದು, ಅಲ್ಲಿ ಒಳ್ಳೆ ರೊಕ್ಕ ಸಿಗ್ತದೆ, ಸಂಬಳ ಸಿಗ್ತದೆ ಅಂತೇಳಿ ಹೇಳ್ಬಿಟ್ಟು ರೆಡಿ ಇರ್ತಾರೆ. ಅದು ನರ್ಸ್ ರೂಪದಲ್ಲಿ ಆಗಿರ್ಬೋದು ಅಥವಾ ಯಾವುದೋ ಮನೆ ಕೆಲಸದ ರೂಪದಲ್ಲಿ, ಯಾವುದೇ ರೂಪದಲ್ಲಿ ಆಗಿರ್ಬೋದು, ಅಲ್ಲಿಗೆ ಕಳಿಸ್ಬಿಡ್ತಾರೆ. ಕಳಿಸುವಾಗ ಇವರಿಗೆ ಯಾರು ಹೋಗ್ತಾರೋ ಅವ್ರಿಗೆ ಗೊತ್ತಿರಲ್ಲ ಇದು ವ್ಯಾಪಾರ ಆಗಿದೆ ಅಂತೇಳಿ.
ಓ
ಕಳಿಸುವವರ ಮೀಡಿಯೇಟರ್ ಇದ್ದಾರಲ್ಲ, ಅವರು ದುಡ್ಡು ತೊಗೊಂಡಿರ್ತಾರೆ. ಅಲ್ಲಿಂದಲೂ ಇಲ್ಲಿಂದಲೂ ಎರಡು ಕಡೆಯಿಂದಲೂ ದುಡ್ಡು ತೊಗೊಂಡಿರ್ತಾರೆ. ಅದೊಂದು ದೊಡ್ಡ ವ್ಯಾಪಾರ ದಂಧೆ. ಅಲ್ಲೇನು ತೋರಿಸಿದಾರೋ ಅದಷ್ಟು ನಡೆದಿರೋದು. ಅಂದರೆ ನಿಜ ಕಥೆ ಆಧರಿಸಿಂದ ಹೇಳಲ್ಲ, ನಿಜವಾಗಿ ನಡೆಯುವ ಘಟನೆಗಳನ್ನು ಪೋಣಿಸ್ಕೊಂಡು ಮಾಡಿರುವಂಥ ಒಂದು ಸಬ್ಜೆಕ್ಟ್ ಅದು.
ಅಂದರೆ ಡಾಕ್ಟ್ರೆ, ಅದಕ್ಕೆ ಇಲ್ಲಿ ತನಕ ಏನೋ ಅಂತ್ಯ ಸಿಕ್ಕಿಲ್ವ ಈ ರೀತಿ?
ಆಗಲ್ಲ. ಅದು ಹಾಗೆ ಯಾರು ಆ ದಂಧೆಯಲ್ಲಿ ತೊಡಗಿದಾರೋ ಅವರೆಲ್ಲ ಅರೆಸ್ಟ್ ಆಗ್ತಾರೆ, ಜೀವನ ಪೂರ್ತಿ ಕೊಳಿತಾರೆ, ಜೀವ ಶಿಕ್ಷೆ ಆಗುತ್ತೆ, ಎಲ್ಲ ಆಗುತ್ತೆ. ಅದನ್ನು ನಿಲ್ಲಿಸಲಿಕ್ಕಾಗಲ್ಲ. ಈ ಭ್ರಷ್ಟಾಚಾರವನ್ನು ಹೇಗೆ ನಿಲ್ಲಿಸಲಿಕ್ಕಾಗಲ್ವೋ ಈ ದಂಧೆಯನ್ನು ನಿಲ್ಲಿಸಲಿಕ್ಕಾಗಲ್ಲ.
ಈಗ ಅಂದರೆ ನೀವು ಕೇರಳದಲ್ಲಿ ಈ ರೀತಿ ಆಗತ್ತೆ,
ಅವರಿಗೂ ಹೆಣ್ಣು ಹೆಣ್ಣುಗಳಿಗೂ ಆಸೆ ಇರ್ತದೆ, ನಾನು ಹೋಗಬೇಕು, ದುಡ್ಡು ಮಾಡಬೇಕು. ಈ ಸಿನಿಮಾದಲ್ಲಿ ಅದಿಲ್ಲ.
ಈ ಸಿನಿಮಾಲಿಲ್ಲ.
ಈ ಸಿನಿಮಾದಲ್ಲಿ ಇವರು ರವಿ ಕಾಳೆ ಕ್ಯಾರೆಕ್ಟರ್ ಅಲ್ಲ, ಅದೊಂದು ಕೈಯಲ್ಲಿ ಇಟ್ಕೊಂಡು ಓ ಬಾಬಾ, ಎಂತ ಕ್ಯಾರೆಕ್ಟರ್ ಅದು, ತುಂಬ ಚೆನ್ನಾಗಿದೆ.
ರವಿ ಕಾಳೆ ಅವರು ನೆಗೆಟಿವ್ ಶೇಡು. ಹೌದು, ಕೋಲಿ ಬೊಂಬೆ ಕೋಲಿಟ್ ಅಂದರೆ ನಿಮಗೆ ಎಷ್ಟು ನೆಗೆಟಿವ್ ಆಗಿ ತೋರಿಸ್ಬೇಕು ಅಂತಂದರೆ ಆ ಪಾತ್ರನ ಅದಕ್ಕೆ ಸೂರ್ಯ ಅವರು ಹೇಳಿ ಮಾಡಿಸ್ದಂಗಿರುತ್ತೆ.
ಹ್ಞೂ ಹೌದು,
ಸರ್, ನಿಮಗೆ ಹೀರೋನ ನೆಗೆಟಿವ್ ಆಗಿ ತೋರಿಸ್ಬೇಕಾ, ಸೂರ್ಯ ಅವರು ಎತ್ತಿದ ಕೈ ಅದರಲ್ಲಿ.
ಹಾಂ ಹೌದು,
ವಿಲನ್ನ ಇನ್ನೂ ಡಬಲ್ ನೆಗೆಟಿವ್ ಆಗಿ ತೋರಿಸ್ಬೇಕಾ, ಅವರು ಎತ್ತಿದ ಕೈ ಅದರಲ್ಲಿ. ನಿಮ್ಗೆ ಹೀರೋ ನೆಗೆಟಿವ್ ಆಗಿ ತೋರಿಸ್ಬೇಕಾ, ಅದನ್ನು ಕೂಡ ಮಾಡ್ತಾರೆ ಸೂರ್ಯ ಅವರು.
ಎಸ್
ಸೊ ಒಂಥರ ಸ್ಪೆಷಲ್ ಸೂರಿ, ಸ್ಪೆಷಲ್ ಸುಖ ಸೂರಿ.
ಹೌದು, ಸುಖ sir. Yes
sir, ಮೊದಲನೇದಾಗಿ ಈ ಸಿನಿಮಾ ಬಗ್ಗೆ ನಾನು ಮಾತಾಡೋದಾದರೆ ಮೇಯ್ನಾಗಿ ಭಾವನಾ ಅವ್ರ ಬಗ್ಗೆ ಮಾತಾಡಬೇಕು. ಕಳೆದ ಬಾರಿ ಕಳೆದ ಸಂಚಿಕೆಯಲ್ಲಿ ಮಾತಾಡೋಕ್ಕಾಗಲಿಲ್ಲ, ಸೊ ಈ ಸಂಚಿಕೆಯಲ್ಲಿ ಅವರಿಂದನೇ ಶುರು ಮಾಡೋಣ sir.
yes yes. Bhavana Menon, Karthika Menon ಮೂಲ ಹೆಸರು ಅವ್ರದ್ದು. ಎರಡು ಸಾವಿರದ ಹತ್ತರ ಸುಮಾರಲ್ಲಿ ಅವಳ್ ಅಂತ ಒಂದು ಸಿನಿಮಾದಲ್ಲಿ ಬಂದಿರೋದು, ಅಂದರೆ ಮಲಯಾಳಂ ಸಿನಿಮಾ, ಹಾಂ, ಆ ಮೂಲಕ ಬಂದಿರೋದು.
ಮಲಯಾಳಂ ಸಿನಿಮಾ
ಅಲ್ಲಿ ಬಂದ ಮೇಲೆ ಅಲ್ಲಿ ಅಲ್ಲೂ ದೊಡ್ಡ ಹೆಸರು ಮಾಡ್ಕೊಂಡಾರೆ. ಆಮೇಲೆ ಸಿ I D Moosa ಅಂತ ಒಂದು ಸಿನಿಮಾ ಬಂತು.
C D Moosa.
Moosa, C I D Moosa, Moosa ಅಂತ ಒಂದು ಹೆಸರು, ಅದು ಸೂಪರ್ ಡೂಪರ್ ಹಿಟ್ಟಾಯಿತು. ಸಿನಿಮಾನೂ ಹಿಟ್ಟಾಯಿತು, ಈಕೆ ಕ್ಯಾರೆಕ್ಟರ್ ಹಿಟ್ಟಾಯಿತು. ಸೊ ಅಲ್ಲಿಂದ ತಿರುಗಿ ನೋಡಿಲ್ಲ ಭಾವನಾ, ದೊಡ್ಡ ಹೆಸರು ಮಾಡಿದರು. ಇಲ್ಲಿ ಇಲ್ಲಿ ಬಂದರು. ಇಲ್ಲಿ ಎಷ್ಟು ಟಗರು ಯಾವುದ್ಯಾವುದು ಸಿನಿಮಾದಲ್ಲೆಲ್ಲ ಮಾಡಿದ್ದಾರೆ ಅಂದರೆ,
ಹೌದು, ಅವ್ರ ಫಸ್ಟ್ ಸಿನಿಮಾನ ಜಾಕಿ ಅಲ್ವಾ ಸರ್ ಕನ್ನಡದಲ್ಲಿ?
ಹೌದೌದು ಹೌದು ಹೌದು, ಗಣೇಶ್ ಜೊತೆ
ಹೌದು, ಗಣೇಶ ಜೊತೆ ಮಾಡಿದ್ದಾರೆ, ಶಿವಣ್ಣ ಜೊತೆ ಮಾಡಿದ್ದಾರೆ.
ninety ninety six ninety nine ninety nine ಅದು ನೈಂಟಿ ಸಿಕ್ಸ್ ಮೂಲ ಮೂಲ ಸಿನಿಮಾ ಅದು, ಅದರ ಸಿನಿಮಾ ಮಾಡಿದ್ದಾರೆ.
Nineteen ninety nine correct ಕರೆಕ್ಟ್.
ಸೊ ಇಲ್ಲಿ ಕೂಡ ಬೇಡಿಕೆ ನಟಿ ಅದು. ಇಲ್ಲಿ ಆಯ್ಕೆ ಸೂರ್ಯದ ಆಯ್ಕೆ ಭಾವನಾ. ಈ ಭಾವನಾ ಒಂದು ಸಲ ಕಿಡ್ನ್ಯಾಪ್ ಆದ ಕಥೆ ಏನಾದರೂ ಗೊತ್ತಾ?
ಇಲ್ಲವಲ್ಲ ಸರ್.
ಇದು ಸಿನಿಮಾಕ್ಕಿಂತಲೂ ಇಂಟ್ರೆಸ್ಟಿಂಗ್ ಸ್ಟೋರಿ ಇದು, ನಿಜ ಜೀವನದಲ್ಲಿ ನಡೆದಿರೋದು.
ಓ,
ಭಾವನಾ ಮೆನನ್ ಹೌದು ಕಿಡ್ನಾಪ್ ಆಗಿರೋದು, ದೊಡ್ಡ ಇಶ್ಯೂ ಅದು.
ಕಿಡ್ನ್ಯಾಪ್ ಆಗಿದ್ದು
ಒಬ್ಬ ಸೂಪರ್ ಸ್ಟಾರ್ ತಲೆದಂಡ ಅಂದರೆ ಇಂಡಸ್ಟ್ರಿನೇ ಇದಾಗಿತ್ತು, ಜೈಲಿಗೆ ಹೋಗ್ಬಿಟ್ಟ ಎಲ್ಲ ಆಗಿದೆ ಇದು ಹಿನ್ನೆಲೆ ಹಿನ್ನೆಲೆಯಲ್ಲಿ.
ಏನಕ್ಕೆ ಸರ್, ಹೆಂಗಾಯಿತು?
ಅಲ್ಲಿ ಒಬ್ಬ ಕ್ಯಾರೆಕ್ಟರ್ ಬರ್ತದೆ, ಇದು ಸಿನಿಮಾನೇ, ಒಂದು ಚಿತ್ರಕಥೆ ಹೇಳುವಾಗ ಹೇಳ್ಬೋದು. ಕ್ಯಾರೆಕ್ಟರ್ ಬರ್ತದೆ, ಪಲ್ಸರ್ ಸುನಿ ಅಂತ ಅವನು, ಸುನೀಲ್ ಕುಮಾರ್ ಅಂತ ಅವನ ಹೆಸರು, ಮಲಯಾಳಿ.
ಓಕೆ,
ಆತ ಡ್ರೈವರ್. ಮಲಯಾಳದ ಎಲ್ಲ ತಾರೆಯರಿಗೆ ಬೇಕಾದ ತುಂಬ ಆತ್ಮೀಯವಾದ ಡ್ರೈವರ್ ಅದು. ಎಲ್ಲೇ ಹೋಗ್ಬೇಕು ಅಂತ ಹೇಳಿದ್ರೆ ಅವನ್ನೇ ಕರೆಸ್ಬೇಕು, ಕರ್ತಾರೆ. ಜಸ್ಟ್ ಮನೆಯಿಂದ ಶೂಟಿಂಗ್ ಹೋಗ್ಬೇಕಿದ್ರೆ ಅವನು ಬೇಕು, ಮನೆಯಿಂದ ಹೊರಗೆ ಹೋಗ್ಬೇಕಿದ್ರೆ ಅವನು ಬೇಕು. ಸೊ ಇಷ್ಟೊಂದು ಆತ್ಮೀಯತೆ. ಆ ಆತ್ಮೀಯತೆಯನ್ನು ಈತ ಕ್ಯಾಶ್ ಮಾಡಲಿಕ್ಕೆ ಶುರು ಮಾಡ್ದ. ಭಾವನಾ ಭಾವನ ಭಾವನಿಗಂತೂ ಅವನಂದ್ರೆ ತುಂಬ ಇಷ್ಟ. ಸೊ ಮನೆ ಒಳಗೆ ಬಿಟ್ಟು ಕೊಡ್ತಾರೆ, ಮನೆ ಮಗನಾಗೆ. ಅವನೇನು ಮಾಡಿಬಿಟ್ಟ, ಒಂದು ದಿವಸ ಬಂದು ಕ್ಯಾಮರಾ ಫಿಕ್ಸ್ ಮಾಡಿಬಿಟ್ಟ
ಮನೇಲಿ
ಆ ಮನೆಯಲ್ಲಿ. ಅಲ್ಲಿ ಏನು ನಡೀತದೆ ಅದೆಲ್ಲ ತಿಳ್ಕೊಳ್ಳಿಕ್ಕೆ ಬೇಕಾಗಿ. ಅದು ಇವ್ರಿಗೆ ಗೊತ್ತಾಯಿತು ಭಾವನಿಗೆ. ಭಾವನಿಗೆ ಗೊತ್ತಾದ ಕೂಡಲೇ ಕಳಿಸ್ಬಿಟ್ರು ಹೊರಗೆ. ಕಳಿಸಿ ಸಿಕ್ಕಾಪಟ್ಟೆ ಸ್ಟೇಷನ್ ಕನ್ ಕಂಪ್ಲೇಂಟ್ ಅದು ಇದು ಅಂತೇಳಿ ಆಯಿತು. ಹೊರಗೆ ಜಾಮೀನು ತಗೊಂಡು ಬಂದ. ಬಂದಾಗ ಅಲ್ಲಿಂದ ನಿಜವಾದ ಸ್ಟೋರಿ ಸ್ಟಾರ್ಟ್ ಆಗೋದು. ಒಂದು ದಿವಸ ಒಂದು ಶೂಟಿಂಗ್, ಯಾವುದೋ ಫಿಲ್ಮ್ ಶೂಟಿಂಗ್ ಹೋಗಿ ಟಯರ್ಡಾಗಿ ಬರ್ತಾ ಇದ್ದಾಳೆ ಭಾವನಾ. ಅದು ಆ ಕಾರನ್ನು ಇವರು ಬ ಭಾವನ ಬರ್ತಿರೋ ಕಾರನ್ನು ಒಂದು ಮೂರು ಕಾರು ಹಿಂಬಾಲಿಸ್ತದೆ, ಫಾಲೋ ಮಾಡ್ತದೆ, ಬರ್ತದೆ, ಗುದ್ದು ಬಿಡ್ತದೆ ಕಾರಿಗೆ.
ಓ, ಇವರು ಹೋಗ್ತಿರೋ ಕಾರ್ಗೆ
ಹೌದೌದು, ಗುದ್ದುಬಿಟ್ಟು ಕಾರು ನಿಲ್ಲಿಸ್ತದೆ. ಅಲ್ಲಿಂದ ಬಂದ ಮೂರು ಜನ ಇವರನ್ನು, ಡ್ರೈವರನ್ನು ಹೊಡೆದು ಕಳಿಸ್ಬಿಡ್ತಾರೆ. ಅವಳು ಒಬ್ಬಳು, ಭಾವನ ಒಬ್ಬಳೆ ಆ ಕಾರಲ್ಲಿ. ಸೊ ಆ ಕಾರು ಕಾರನ್ನು ಹೊತ್ಕೊಂಡು ಅವರು ಕಿಡ್ನ್ಯಾಪ್ ಮಾಡಿಬಿಡ್ತಾರೆ. ಕಿಡ್ನ್ಯಾಪ್ ಅಂದರೆ ಕಾಡಿನಲ್ಲಿ ಸಿಕ್ಕಿ ಸಿಕ್ಕ ರಾತ್ರಿ ಇಡೀ ಓಡಾಡೋದು, ರಾತ್ರಿ ಪೂರ್ತಿ.
ಅಂದರೆ ಇದೆಲ್ಲ ನಡೆದಿದ್ದು
ನಿಜವಾದ ಇದು ಸಿನಿಮಾ ಅಲ್ಲ, ಭಾವನ ಲೈಫಲ್ಲಿ ನಡೆದಿರೋದು.
ನನಗೆ ಕೇಳ್ತಿದ್ರೇ ಒಂಥರ ಆಗ್ತದೆ ಡಾಕ್ಟ್ರೇ.
ಹೌದು,
ಅದು ರಿಯಲ್ ಲೈಫಲ್ಲಿ ಇವಾಗ ನೋಡಿ, ಬರೀ ಮಲಯಾಳಂ ಅಂತಲ್ಲ, ಬೇರೆ ಬೇರೆ ಭಾಷೆಗಳಲ್ಲೂ ಮಾಡಿ ಎಂಥ ದೊಡ್ಡ ಹೆಸರು ಮಾಡಿರೋಂಥ ನಟಿ ಭಾವನಾ ಅವರು.
ಹ್ಞೂ, ಅದೇ ಸಮಸ್ಯೆ ಆಗಿರೋದು, ದೊಡ್ಡ ಹೆಸರು ಮಾಡಿರೋದೇ ಸಮಸ್ಯೆ ಆಗಿರೋದು. ಅಲ್ಲಿ ಇದಾಯಿತಾ, ಅವಳು ಅವಳನ್ನ ಜೈಲಿಗೆ ಕಳಿಸಿದ್ದು, ಇದೆಲ್ಲ ಆಯಿತು. ಇದು ಕತೆ ಎಲ್ಲ ಅಲ್ಲಿಗೆ ಮು ಇಲ್ಲಿ ಮುಗಿಲಿಲ್ಲ, ಇದು ಆರಂಭ ಆ್ಯಕ್ಚುಲಿ.
ಆರಂಭ.
ಅದರ ಹಿನ್ನೆಲೆಯಲ್ಲಿ ಯಾರಿದ್ದಾರೆ? ಈ ಕಿಡ್ನಾಪ್ ಇದು ಮಾತ್ರ ಅಲ್ಲ, ಅವನು ಅವಳನ್ನು ಕಿಡ್ನಾಪ್ ಮಾಡಿ ಕರ್ಕೊಂಡು ಹೋಗುವ ಅವನು ಡ್ರೈವರಿಂದ ಈ ಸುನಿಲ್, ಪಲ್ಸರ್ ಸುನಿ ಅಂತ ಸುನಿಲ್, ಆತ ಅವಳನ್ನು ನೇಕೆಡ್ ಮಾಡಿ ಇದೆಲ್ಲ ಮಾಡಿದ್ದಾನೆ, ಏನು ವಿಡಿಯೋ ಮಾಡ್ಕೊಂಡಿದ್ದಾನೆ.
ಡ್ರೈವರು ಹಾಂ ಸುನಿಲ್, ಹಾಂ
ಆ ವಿಡಿಯೋ ನೀನು ಎಲ್ಲಾದರೂ ಹೊರಗಡೆ ಹೇಳಿದರೆ ನಾನು ಪೂರ್ತಿ ವಿಡಿಯೋ ಲೀಕ್ ಮಾಡ್ತೀನಿ ಅಂತೇಳಿ ಬ್ಲ್ಯಾಕ್ ಮೇಲ್ ಶುರು ಮಾಡ್ದ.
ಓ
ಕಂಪ್ಲೇಂಟ್ ಕೊಟ್ಟಲು ಅವನು ಒಳಗಾದ. ಇದೆಲ್ಲ ಯಾಕೆ ಈಗ ಆಯಿತು? ಯಾರು ಇವನಿಗೆ ಇಷ್ಟು ಒಳ್ಳೆ ಹುಡುಗ, ಡ್ರೈವರ್ ಎಲ್ಲರೂ ಪ್ರೀತಿಸೋ ಹುಡುಗ, ಇವನು ಯಾಕೆ ಈಗ ಆದ ಅಂತ ನೋಡಿದರೆ ಅಲ್ಲಿ ಒಬ್ಬ ದಿಲೀಪ್ ಅಂತ ಸ್ಟಾರ್, ಸೂಪರ್ ಸ್ಟಾರ್,
ದಿಲೀಪನ್ ಅಂದರೆ ನಾನು ಶಿವಣ್ಣ ಅವ್ರದ್ದು ವಜ್ರಕಾಯ ಸಿನಿಮಾ ನೋಡಿದ್ದೀನಿ ಡಾಕ್ಟ್ರೆ.
ಅದ್ಭುತ ನಟ. ಹಾಂ, ಅದರಲ್ಲಿ ಹಾಂ ಹಾಂ ಹಾಂ
ಅದರಲ್ಲಿ ಟೈಟಲ್ ಟ್ರ್ಯಾಕ್ ಬರುತ್ತೆ ವಜ್ರಕಾಯ. ಅದರಲ್ಲಿ ನಾಲ್ಕು ಜನ ಸ್ಟಾರ್ಸ್ ಬರ್ತಾರೆ, ಬೇರೆ ಬೇರೆ ಭಾಷೆಯವರು.
ಹಾಂ ಹಾಂ ಎಸ್ ಎಸ್ ಹ್ಞೂ ಹ್ಞೂ ಹ್ಞೂ
ಕನ್ನಡದಿಂದ ವಿ ರವಿಚಂದ್ರನ್ ಅವ್ರು ಬರ್ತಾರೆ, ತೆಲುಗಿನಿಂದ ರವಿ ರವಿತೇಜ ಅವ್ರು ಬರ್ತಾರೆ, ತಮಿಳಿಂದ ಶಿವಕಾರ್ತಿಕೇಯನ್ ಬರ್ತಾರೆ, ಮಲಯಾಳಮಿಂದ ದಿಲೀಪನ್ ಬರ್ತಾರೆ.
ಹ್ಞೂ ಹ್ಞೂ ಎಸ್, ಅದೇ ದಿಲೀಪ್, ಅದೇ ದಿಲೀಪ್,
ಅದೇ ದಿಲೀಪನ್ನು ಡಾಕ್ಟರ್, ಇದು ಎಲ್ಲಿಂದ ಎಲ್ಲಿಗೆ ಸಂಬಂಧ?
ಅದೇ
ಅಂದರೆ ಇಂಡಸ್ಟ್ರಿಯಲ್ಲಿ ಒಂದು ಒಳ್ಳೆ ಹೆಸರು ಮಾಡಿರೋ ಹೀರೋಯಿನ್ನು ಅವ್ರಿಗೇನೋ ಬ್ಲ್ಯಾಕ್ ಮೇಲ್ ಆಯಿತು, ಆ್ಯಂಡ್ ಇದಕ್ಕೆಲ್ಲ ಕಾರಣ ಇನ್ನೊಬ್ಬರು ಹೀರೋ.
ಹಿನ್ನೆಲೆಯಲ್ಲಿ ಅದು ಎಂಟ್ರಿ ಈಗ.
ಡಾಕ್ಟ್ರೆ, ದಿಲೀಪನ್ ಅವರು ರಿಯಲ್ ಲೈಫಲ್ಲಿ ಹೀರೋ ಆದರೆ ರಿಯಲ್ ಲೈಫಲ್ಲಿ ವಿಲನ್ ಹೇಗಾದರು ಹೇಗಾದರು?
ಎಸ್, ಹೇಗಾದರೂ ಅದೇ ಇಂಪಾರ್ಟೆಂಟ್ ಪ್ರಶ್ನೆ.
ಉತ್ತರ ಬರೀ ಕುತೂಹಲಕಾರಿ ಇದೆ. ಅಲ್ಲಿ ಮಲಯಾಳ ಚಿತ್ರರಂಗದಲ್ಲಿ ಇಬ್ಬರು, ಮೋಹನ್ ಲಾಲ್, ಮಮ್ಮೂಟಿ ಇಬ್ಬರು ಬಿಟ್ಟರೆ ಆ ಕಾಲದಲ್ಲಿ ಅದು ಅದು ಹಾಗೇನೆ.
ಮಮ್ಮೂಟಿಯವರು
ಆ ಕಾಲದಲ್ಲಿ ಸತ್ಯನ್ ಮತ್ತು ಪ್ರೇಮ್ ನಜೀರ್ ಅಂತ. ಸತ್ಯನ್ ಹಿಂದೂ, ಪ್ರೇಮ್ ನಜೀರ್ ಮುಸ್ಲಿಂ.
ಮುಸ್ ಮುಸ್ಲಿಂ
ಇಲ್ಲೂ ಅಷ್ಟೇ, ಮಮ್ಮೂಟಿ ಮುಸ್ಲಿಂ, ಮೋಹನ್ ಲಾಲ್ ಇದು. ಇವರಿಬ್ಬರ ಮಧ್ಯೆ ತಲೆ ತೂರಿಸ್ಕೊಂಡು ಬಂದವನು ಬೃಹತ್ತಾಗಿ ಇದೇ ದಿಲೀಪ್, ದೊಡ್ಡ ರೀತಿಯಲ್ಲಿ.
ಅವರು ಒಂದು ಕಾಲದಿಂದನೂ ಇದ್ದಾರೆ ಇಂಡಸ್ಟ್ರಿಯಲ್ಲಿ.
ಹೌದೌದು, ಅವನ ಸಿನಿಮಾ ಅಂದರೆ ಜನ ಮುಗಿಬಿದ್ದು ನೋಡ್ತಾ ಇದ್ದಾರೆ. ಇವರು ಇವರನ್ನ ಬಿಟ್ಬಿಡ್ತಾರೆ. ದಿಲೀಪ್ ಅಂದರೆ ಪ್ರೀತಿ ಅಷ್ಟು ಜನ. ಅಂಥ ದಿಲೀಪ್ ಈ ಕೆಲಸ ಮಾಡಲಿಕ್ಕೆ ಸಾಧ್ಯನಾ ಅಂತೇಳಿ ಇಡೀ ಕೇರಳ, ಕೇರಳ ಅಲ್ಲ, ಆಲ್ಮೋಸ್ಟ್ ಆಲ್ ಇಂಡಿಯಾ ಆಶ್ಚರ್ಯ ಆಗಿತ್ತು. ನಡೆದಿದ್ದೇನಪ್ಪ ಅಂದರೆ, ಅವ ಒಬ್ಬ ನಟಿ, ನಟಿ ಹೆಸರು ನನಗೆ ಮದುವೆ ಆಗಿರೋದು, ಇನ್ನೊಬ್ಬಳ ಜೊತೆ ಒಂದು ಎಫ್ I R ಇತ್ತು. ಆ ಎಫ್ I R ಇರೋದನ್ನು ಈ ಅಮ್ಮ ಯಾಕೆ ಗೊತ್ತಿಲ್ಲ, ಭಾವನ ಹೆಂಡತಿಯ ಕಿವಿಗೆ ಹಾಕಿದ್ದು, ಫಿಟ್ಟಿಂಗ್ ಇಟ್ಟಿದ್ದು, ಸ್ಪೆಷಲ್ ಪಕ್ಕ ವರ್ಡ್ ಫಿಟ್ಟಿಂಗ್ ಇಟ್ಟಿದ್ದು.
ಓ
ಅದು ಅವನಿಗೆ ಇರಿಟೇಟ್ ಆಗೋಯ್ತು. ನನ್ನ ಫ್ಯಾಮಿಲಿ ಮಧ್ಯೆ ಬರಲಿಕ್ಕೆ ಇವಳು ಯಾರು, ನಿನಗೆ ನಾನು ಬುದ್ಧಿ ಕಲಿಸೇ ಕಲಿಸ್ತೇನೆ, ಈ ಇಂಡಸ್ಟ್ರಿಯಲ್ಲಿ ನಾಶ ಮಾಡಿಬಿಡ್ತೇನೆ ಅಂತೇಳಿ, ಪೂರ್ತಿ ನಾಶ ಮಾಡಿಬಿಡ್ತೇನೆ ಅಂತ ಹೊರಟಿರೋದು ಈ ಕಿಡ್ನಾಪ್ ಪ್ರಕರಣ. ಅದರ ಹಿನ್ನೆಲೆಯಲ್ಲಿ ಇದು. ಅವನು ಸುನೀಲ್ ಇದ್ದಾನಲ್ಲ, ಅವನಿಗೆ ತುಂಬ ಬೇಕಾದವರು. ಸುನೀಲ್ ಕೈಲಿ ಅವನ್ನೆಲ್ಲ ಮಾಡಿಸಿರೋದು. ಇದೆಲ್ಲ ರಿವೀಲ್ ಆದ್ದು ಆಮೇಲೆ ವಿಚಾರಣೆಯಲ್ಲಿ ರಿವೀಲ್ ಆದ್ದು. ಅದು ಮೂಲ ಇವನಿಗೆ ಬಂತು, ದಿಲೀಪಿಗೆ ಬಂತು. ಕಾರಣ ಇಷ್ಟೇ, ಯಾರನ್ನ ನಾಶ ಮಾಡ್ತಾನೆ ಅಂತ ಹೊರಟ್ರೋ ತಾನೇ ನಾಶ ಆಗ್ಬಿಟ್ಟ. ಭಾವನಾ ಸುಮಾರು ಒಂದು ತುಂಬ ವರ್ಷಗಳ ಕಾಲ ಡಿಪ್ರೆಷನ್ನಿಗೆ ಹೋಗಿದ್ದು. ಅದು ಆಮೇಲೆ ಈ ಸಿನಿಮಾ ಅದು ಎಲ್ಲ ಮಾಡ್ತಾ ಸ್ವಲ್ಪ ಚೇತರಿಸ್ಕೊಂಡಿದ್ದು. ಆತ ಜೈಲು ಆತನಿಗೆ ಪಾಠ ಕಲಿಸಿದೆಯೋ ಇಲ್ಲ ಅಂತ ಗೊತ್ತಿಲ್ಲ, ಹೊರಗೆ ಬಂದಾಗಲೂ ಅಂತ ಇನ್ನೊಂದು ಸುದ್ದಿ ಬರ್ತಾಯಿತ್ತು, ಅವನು ಮತ್ತೆ ಅದನ್ನು ಬಿಡಲಿಲ್ಲ, ಅದೇ ಥರ ನಡ್ಕೊಳ್ತಾ ಇದ್ದಾನೆ ಅಂತೇಳಿ ದಿಲೀಪ್.
ಓ ಅಂದರೆ ಅವರು ಸುಮಾರು ವರ್ಷಗಳ ಜೈಲಲ್ಲಿ ಇದ್ದರು, ಶಿಕ್ಷೆ ಅನುಭವಿಸಿ ಬಂದಿದ್ದಾರೆ.
ಜೈಲಲ್ಲಿ ತುಂಬ ತುಂಬ ವರ್ಷ. ಹೌದೌದು, ಶಿಕ್ಷೆ ಅನುಭವಿಸಂದರೆ ಶಿಕ್ಷೆ ಕಂಟಿನ್ಯೂ ಆಗ್ತಾ ಇದೆ ಅಂತ ಕಾಣುತ್ತೆ. ಈಗ ಜಾಮೀನು ಮೇಲೆ ಅವ್ರಿಗೆ ಬಂದಿರಬೇಕು ಅನಿಸ್ತಾ. ಉಳಿದ ಇದನ್ನು ಫಾಲೋ ಮಾಡಲಿಕ್ಕೆ ನನಗೆ ಆಗಿಲ್ಲ. ಮಂ ಮಂಜು ವಾರಿಯರ್ ಆಯ್ತು, ಬಹುಶಃ ಮಂಜು ವಾರಿಯರ್ ದಿಲೀಪನ ಮೊದಲನೇ ಹೆಂಡತಿ ಇರಬೇಕು ಅಂತ ಅನಿಸ್ತದೆ.
ಮಂಜು ವಾರಿಯರ್
ಹೆಸರು ಕನ್ಫ್ಯೂಸ್ ಆದರೆ ಸಾರಿ. ಸೊ ಇದು ಈ ಸಂಬಂಧ ಹೀಗೆ ಅದು.
ಅಂದರೆ ಏನೋ ಒಂದು ವಿಷಯ ತಮ್ಮ ಬಗ್ಗೆ ಗೊತ್ತಿರೋ ಒಂದು ಗೊತ್ತಿಲ್ಲದಿರೋ ಒಂದು ವಿಷಯ ಅವ್ರ ಹೆಂಡತಿಗೆ ಹೇಳೋಕೆ ಇವ್ರು ಫಿಟ್ಟಿಂಗ್ ಇಟ್ಬಿಟ್ಟು.
ಹ್ಞೂ ಇದು ನೀನು ಹಾಗೆ ಸ್ವಲ್ಪ ಜಾಗೃತಿ ಆಗಿರು. ಸಹಜವಾಗಿ ಸ್ನೇಹದಲ್ಲಿ ಹೇಳೋದು ಸಹಜ, ಅದನ್ನು ಪ್ರತಿಷ್ಠೆ ವಿಷಯವಾಗಿ ತಗೊಂಡ್ಬಿಟ್ರು ದಿಲೀಪ್.
ಕರೆಕ್ಟ್.
ಬಟ್ ಈ ರೀತಿ ರಿವರ್ಸ್ ಹೊಡಿತದೆ ಅಂತೇಳಿ ಯಾಕೆ ಯೋಚನೆ ಮಾಡಿರಬಾರ್ದು ಅಲ್ವಾ? ಈ ಏನು ಕಿಡ್ನ್ಯಾಪ್ ಮಾಡೋದು, ಕಿಡ್ನ್ಯಾಪ್ ಮಾಡೋದೇ ಶಿಕ್ಷೆಗೆ ದಾರಿಯಾಗುತ್ತೆ ಅಂತಲ್ಲಿ ಇದು ವಿಚಾರನೇ ಬೇರೆ, ಹೆಣ್ಣಿಗೆ ಸಂಬಂಧಪಟ್ಟಿದ್ದು.
ಅಂದರೆ ಡಾಕ್ಟ್ರೆ, ಈಗ ಇದೇ ರೀತಿ ಕೆಲವೊಂದು ಇನ್ಸಿಡೆಂಟ್ಸ್ ನಾವು ಕೇಳಿದ್ದೀವಿ, ನೋಡಿದ್ದೀವಿ, ಕಣ್ಣಾರೆ ನೋಡಿದ್ದೀವಿ ಎಷ್ಟೋ ವಿಷಯಗಳು.
ಹಾಂ ಹಾಂ
ಆದರೆ ಯಾವುದೇ ಒಂದು ಸೂಪರ್ ಸ್ಟಾರ್ ಆಗಿರುವಂಥವ್ರು ಈ ರೀತಿ ಯೋಚನೆ ಮಾಡೋದು ನಿಜವಾಗ್ಲೂ ಒಂದು ತಪ್ಪೇ ಅಲ್ವಾ ಅದು?
ಹೌದೌದು, ತಪ್ಪು ತಪ್ಪು, ಖಂಡಿತ ತಪ್ಪು, ಖಂಡಿತ ತಪ್ಪು. ನಮ್ಮ ಮುಂದೆ ಇನ್ನೊಂದು ಕ್ಯಾರೆಕ್ಟರ್ ಇದೆ ಲೈವ್ ಆಗಿ, ದರ್ಶನ್.
ಹೌದು
ದರ್ಶನ್ ಅದಕ್ಕಿಂತ ಬೇಕಾ? ಎಲ್ಲೋ ಒಂದು ಸಣ್ಣ ಇದು ವ್ಯತ್ಯಾಸ ಆಗಿಬಿಟ್ರು ಕೂಡ ಅದು ಎಲ್ಲೆಲ್ಲಿ ಮುಟ್ಟುತ್ತದೆ ಅಂತ ಹೇಳೋದಕ್ಕೆ ದರ್ಶನ್ನೇ ಸಾಕ್ಷಿ ಮತ್ತು ದಿಲೀಪೇ ಸಾಕ್ಷಿ. ಇಬ್ಬರು ಸೂಪರ್ ಸ್ಟಾರ್ಗಳೇ.
ಹೌದು.
ಯಾರು ಏನು ಮಾಡ್ತಾರೆ ಕಾನೂನು ಮುಂದೆ? ಯಾರು ಏನು ಮಾಡಲಿಕ್ಕಾಗಲ್ಲ. ಆಮೇಲೆ ಅಲ್ಲಿ ಸ ದೊಡ್ಡ ಸಂಘ ಅಮ್ಮ ಅಂತೇಳಿದೆ, ಆ ಸಂಘ ಸಂಘಟನೆ ಅಂದರೆ ಈ ನಟ ನಟಿಯರ ಸಂಘ ಅಮ್ಮ ಅಂತ, ಅದರ ಟೈಟ್ಲೇ ಅಮ್ಮ, ಭಾರಿ ಚೆನ್ನಾಗಿದೆ. ಅದರ ಅಧ್ಯಕ್ಷ ಆಗಿದ್ದ ಮೋಹನ್ ಲಾಲ್ ರಾಜೀನಾಮೆ ಕೊಟ್ಟರು. ರಾಜೀನಾಮೆ ಕೊಟ್ಟಿದ್ದು ಯಾಕೆಂದರೆ ಯಾವ ಸ್ಟ್ಯಾಂಡು ತೊಗೊಳ್ಳಿಕ್ಕೆ ಆಗಿಲ್ಲ ಅವರಿಗೆ ಇವನ ಬಗ್ಗೆ, ದಿಲೀಪ್ ಬಗ್ಗೆ. ಸೊ ರಾಜೀನಾಮೆ ಕೊಟ್ಟು ಹೊರಗೆ ಹೋದರು, ವಾಪಸ್ ಬಂದರು, ಅದು ನಡೀತಾ ಇದೆ. ಬಟ್ ದಿಲೀಪ್ ಎಲ್ಲಿದ್ದಾರೆ, ಹೇಗಿದ್ದಾರೆ ಗೊತ್ತಿಲ್ಲ.
ಅಂದರೆ ಅದು ಏನೋ ಅವರ ಸ್ಟಾರ್ಡಮ್ ಇತ್ತು, ಇವಾಗ ಏನೂ ಇಲ್ಲ, ಕಂಪ್ಲೀಟ್ಲಿ ಆಫ್.
ಹ್ಞೂ ಸಾಧ್ಯನಾ ಅಲ್ವಾ? ಹೆಣ್ಣಿಗೆ ಸಂಬಂಧಪಟ್ಟು ಇದಂಥ ಒಂದು ಅನಾಹುತ ಮಾಡಿ ಹಾಕಿ ಜೈಲಿಗೆ ಹೋದ ಮನುಷ್ಯ ಮತ್ತೆ ಬಂದು ಸ್ಟಾರ್ ಆಗಲಿಕ್ಕೆ ಆಗುತ್ತಾ?
ನಿಜ. ಆದರೆ ಖುಷಿ ವಿಷಯ ಅಂದರೆ ಭಾವನಾ ಅವರು ಮತ್ತೆ ರಿಕವರ್ ಆಗಿ ಮತ್ತೆ ಸಿನಿಮಾಗಳಲ್ಲಿ ಅವ್ರನ್ನ ಅವ್ರು ತೊಡಗಿಸ್ಕೊಂಡಿದ್ದಾರೆ.
ಹಾಂ, ಎಸ್ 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 ಎಸ್
ಆ್ಯಂಡ್ ಮದುವೆ ಕೂಡ ಆಯಿತು ಅಲ್ವಾ ಆಮೇಲೆ.
ಆಯಿತು, ಹೌದು. ಇದೆಲ್ಲ ಹಿನ್ನೆಲೆಯ ಸ್ಟೋರಿ. ನಾವೀಗ ಯಾವುದು ಸಿನಿಮಾದ ಬಗ್ಗೆ ಮಾತಾಡಲಿಕ್ಕೆ ಕೊಟ್ಟಿರೋದಲ್ವಾ, ಜಾಕಿ ಸಿನಿಮಾದ ಬಗ್ಗೆ, ಅದರಲ್ಲಿ ಮಾಡಿರುವಂಥ.
ನಿಜ. ಜಾಕಿ ಬಗ್ಗೆ ಅಲ್ಲಿ ಕೂಡ ಅಲ್ಲಿ ಕೂಡ ಅವ್ರ ಪಾತ್ರ ಹಾಗೆ ಇದೆ ಡಾಕ್ಟ್ರೆ.
ಹಾಂ ಹಾಂ,
ಫಸ್ಟಲ್ಲೇ ಒಂದು ಮೂಢನಂಬಿಕೆ ಬಗ್ಗೆ ಒಂದು ಮಾತು ಬರುತ್ತೆ, ಒಂದು ಪ್ರಶ್ನೆ, ಅವ್ರನ್ನ ಬಲಿ ಕೊಡೋಕ್ಕೆ ಅಂತ ಹೋಗಿರ್ತಾರೆ, ಆಗಲ್ಲಿ ಅಪ್ಪು ಸರ್ ಬಂದು ಅವ್ರು ಸೇವ್ ಮಾಡ್ತಾರೆ ಅವ್ರನ್ನ.
ಅಯ್ಯೋ ಅಯ್ಯೋ ಎಷ್ಟು ಚೆನ್ನಾಗಿದೆ ಅದು. ಹಾಂ, ಎಸ್ ಎಸ್. ಆ ಫೈಟ್ ಸೀನ್, ಅಪ್ಪು ಮಾಡುವ ಫೈಟ್, ಅದು ಎಸ್ಪೆಷಲಿ ಈ ಸಿನಿಮಾಕ್ಕೆ ಯಾವ ಡೂಪು ಇರಲಿಲ್ಲ.
ನಿಜ.
ತಾನೇ ಖುದ್ದು ಕಾಲಿಂದ ಅದು ಎಲ್ಲಿಂದ ಹೊಡಿತಾನೋ ಹೆಂಗೆ ನೋಡ್ತಾನೋ, ನೋಡಿದ್ರೆ ರೋಮಾಂಚನ ನಮಗೆ ಆಗಿಬಿಡ್ತದೆ.
ನನಗನ್ಸೋ ಪ್ರಕಾರ ಈ ಫೈಟ್ ಮಾಸ್ಟ್ರು ನಮಗೆ ಹಾಲಿವುಡ್ ರೇಂಜನ್ನು ಯಾರ ಕರ್ಕೊಂಬಂದರೆ ಅದು ಕೂಡ ಕಮ್ಮಿ ಅನಿಸುತ್ತೆ ಅಪ್ಪು ಸರ್ಗೆ.
ಹೌದೌದು, ಎಸ್,
ಅವ್ರು ಮಾಡೋವಂಥ ಆ್ಯಕ್ಷನ್ಸು ನನಗೆ ಎಸ್ಪೆಷಲಿ ಸೆಕೆಂಡ್ ಹಾಫಲ್ಲಿ ಒಂದು ಪಂಜ್ ಹಿಡ್ಕೊಂಡು ಅದರಲ್ಲೊಂದು ಫೈಟಿಂಗ್ ನಡೆಯುತ್ತೆ ಡಾಕ್ಟ್ರೆ.
ಹೌದು ಹೌದು ಹೌದು, ಎಸ್.
ಈ ಶವಕಾಯಿ ಅಂತ ಹೇಳಿರ್ತಾರೆ ಅಪ್ಪು ಸರ್ಗೆ, ರಂಗಣ್ಣ ರಘು ಅವರು ಬಂದು ಆಗ ಅಲ್ಲೊಂದು ಫೈಟಿಂಗ್ ನಡೆಯುತ್ತೆ,
ಹ್ಞೂ ಹ್ಞೂ ಈ ರಂಗಣ್ಣ ಅಯ್ಯೋ, ಅದು ಅದರ ಕಿಡಿ ಇದೆಯಲ್ಲ, ನಾವು ನಾವು ಅದನ್ನು ಕಾಂತಾರದಲ್ಲಿ ನೋಡಲಿಕ್ಕಾಗುತ್ತೆ ಆ ಕಿಡಿ.
ಬೆಂಕಿ ಕಿಡಿ. ಹಾಂ ನಿಜ, ಆ ಕ್ಲೈಮ್ಯಾಕ್ಸ್ ಫೈಟಲ್ಲಿ.
ಎಸ್ ಎಸ್, ಅದೇ ಅದೆಷ್ಟು ಖುಷಿ ಕೊಡ್ತದೆ ಅಂದರೆ ಅದು ಸೇಮ್ ಅಲ್ಲೇ ಇದರಲ್ಲಿ ದೊಂದಿ ಅಂತ ಹೇಳ್ತಾರೆ ನಾವು ದಕ್ಷಿಣ ಕನ್ನಡ ದೊಂದಿ ಅಂತ.
ಹ್ಞೂ
ಅದನ್ನು ಈ ಹೊಡೆಯೋಗ ಅದರ ಕಿಡಿ ರಟ್ಟುವುದಿದೆಯಲ್ಲ, ಅದೇ ಒಂದು ಸೌಂದರ್ಯ ನೋಡಲಿಕ್ಕೆ.
ಅಂದರೆ ನೋಡೋಕೆ ತುಂಬ ಖುಷಿ ಆಯ್ತು, ಬಟ್ ಅದು ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಇರುತ್ತೆ.
ಎಷ್ಟು ಎಷ್ಟು ಕಷ್ಟ
ಆ್ಯಂಡ್ ಸುಮಾರು ಸಲ ನಾನು ಕೇಳ್ಪಟ್ಟಿದ್ದೆ, ಅವರ ತಲೆ ಕೂದಲು ಎಲ್ಲ ಕಿಡಿ ಹಾರ್ಬಿಟ್ಟು ಹಾರ್ಬಿಟ್ಟು ಚು ಸುಟ್ಟಿತ್ತು ಎಲ್ಲ ತಲೆ
ಅದೇ ಅದೇ ಅದು ಆಗಿ ಆಗಿದೆ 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 ಈ ಈ ಸಿನಿಮಾದಲ್ಲೇ.
ಜಾಕಿಯಲ್ಲಿ.
ಹೌದೌದು,
ನನಗೆ ಈ ಭಾವನವರ ಸ್ಟೋರಿ ಕೇಳಿದ್ಮೇಲೆ ತಲೆಲೆಲ್ಲ ಅದೇ ಒಂಥರ ಜಾಕಿ.
ಬೇರೆ ಮಾತಾಡಬೇಕಾದ್ರೆ ಜಾಕಿ ಮರ್ತೋಗ್ಬಿಡ್ತದೆ.
ಬಟ್ ಇಲ್ಲ ಸ್ವಲ್ಪ ನೆನಪಿಸ್ಕೊಳ್ತೀನಿ, ಸ್ವಲ್ಪ ಸಮಯ ಬೇಕಾಗತ್ತೆ, ಒಂದು ವಿರಾಮ ಅಂತ ತೊಗೊಳ್ಳೋಣ.
Yes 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 yes
ಆದರೆ ವಿರಾಮ ಆದಮೇಲೆ ನಾನು ಮಾತಾಡಬೇಕಾಗಿರೋದು ರಂಗಾಯಣ ರಘು ಅವ್ರ ಬಗ್ಗೆ.
yes
doctor, ನೀವು ಯಾವುದೇ ಪಾತ್ರ ಕೊಡಿ ಅವರಿಗೆ ಸೂಟಾಗಿ ಆಗುತ್ತೆ. ಅವರು ಸೂಟ್ ಆಗಿಲ್ಲ ಅಂದರೂ ಸೂಟ್ ಆಗೋ ಥರ ನಟಿಸ್ತಾರೆ Rangayana Raghu ಅವರು.
yes ಹೌದು,
ಗಣೇಶ್ ಅವರ ತಂದೆ ಆಗಿ ಮಾಡಿರ್ಬೋದು ಅಥವಾ ಅವರೇ ಹೀರೋ ಆಗಿ ಮಾಡಿರ್ಬೋದು. ರೀಸೆಂಟಾಗಿ ಬಂದ ಶಾಕಾಹಾರಿ ಸಿನಿಮಾ ಅವ್ರದ್ದು ಎಷ್ಟು ಕ್ಲಾಸಿಕ್ ಆಗಿದೆ, ಆದರೆ ಜನರ ರೆಸ್ಪಾನ್ಸು ತುಂಬಾ ಕಮ್ಮಿ ಇತ್ತು ಆ ಸಿನಿಮಾಗೆ. ಎಲ್ಲ ನೋಡ್ಬಿಟ್ಟು ಚೆನ್ನಾಗಿದೆ ಅಂತಾರೆ ಹೊರತು ಥಿಯೇಟ್ರ್ ಕಡೆ ಹೋಗೋರು ಕಮ್ಮಿ.
ನೋಡಿ ಹೋಗಿಲ್ಲ. ಓಕೆ,
ಸೊ ರಂಗಾಯಣ ರಘು ಅವರ ಜೀವನ ಹೇಗಿತ್ತು, ಅವರ ಬದುಕು ಹೇಗೆ ಕಟ್ಕೊಂಡ್ರು ಡಾಕ್ಟರ್ ರಂಗಾಯಣ ರಘು?
ಎಸ್ ಎಸ್ ಎಸ್. ಅದರಿಂದ ಆ ಗುಂಗಿಯಿಂದ ಹೊರಗೆ ಬಂದಾಯ್ತಲ್ಲ, ಬಂದಾಯ್ತು.
ಆ ಸ್ವಲ್ಪ ಈಗ ಆಚೆ ಬಂದೆ.
ಈಗ ಜಾಕಿ, ಜಾಕಿಯಲ್ಲಿ ರಂಗಾಯಣ ರಘು ಹೇಗಿದೆ?
ಜಾಕಿ, ಹೌದು,
ರಂಗಾಯಣ ರಘು ಪೂರ್ತಿ ಹೆಸರು ಗೊತ್ತಾ?
ಇಲ್ಲ, ರಂಗಾಯಣ ರಘು,
ನಿಜವಾಗ್ಲು ರಘು. ನನಗೂ ನಾನು ಇಲ್ಲಿ ನೋಟ್ ಮಾಡಿದ್ದೇನೆ, ಪಕ್ಕ ಮರ್ತೋಗ್ಬಿಡ್ತದೆ. K C Raghunath.
K C Raghunath, okay.
Raghunath ಅಂದರೆ ಕೊತ್ತೂರು ಚಿಕ್ಕರಂಗಪ್ಪ ರಘುನಾಥ್.
Kothur Chikkarangappa Raghunath,
Raghunath Rangayana Raghu ಹೆಸರು.
ಓಕೆ.
ರಂಗಾಯಣದಲ್ಲಿ ಕಲ್ತಿರೋದ್ರಿಂದ, ಅಂದರೆ ವರ್ಕ್ ಮಾಡಿರೋದ್ರಿಂದ.
ಆ ನಟನೆ ಕಲ್ತಿರೋದ ಸ್ಕೂಲಾ ಅದು?
ಹೌದೌದು ಹೌದೌದು, ಸ್ಕೂಲು ರಂಗಾಯಣ ನಟನ ಸ್ಕೂಲ್, ಅಲ್ಲಿ ಜಾಯಿನ್ ಆಗಿ ಕಲ್ತಿರೋದ್ರಿಂದ ಆ ರಂಗಾಯಣ ಅಟ್ಯಾಚ್ ಆಯಿತು.
ಹಾಂ,
ಈಗ ಇದರ ನೀನಾಸಂ ಚಂದ ಸತೀಶ್ ಅಂತ ಬಂತಲ್ಲ, ಆ ಥರ ರಂಗಾಯಣ ರಘು ಆಗಿದೆ.
ಸತೀಶ್, ಹಾಂ correct.
ಏನು ಮೂಲ ಹೆಸರು?
K C Raghunath, ಹಾಂ ಕೆ ಸಿ ರಘುನಾಥ್,
Raghunath. ಹಾಂ, ಕೆ ಸಿ ಅಂದರೆ ಕೊತ್ತೂರು ಚಿಕ್ಕರಂಗಪ್ಪ ರಘುನಾಥ್, ರಂಗಾಯಣ ರಘು.
ಸೂಪರ್. ಅದೇ ಶಾರ್ಟ್ ಫಾರ್ಮ್ ರಘು ಅನ್ನೋದು ಎಷ್ಟು ಸಖತ್ತಾಗಿ ಸೂಟ್ ಆಗುತ್ತೆ.
ಹಾಂ ಹಾಂ, ಅದು ಇದು ಎಲ್ಲೂ ಕೂಡ ಅವರು ಬಿಟ್ಟುಕೊಟ್ಟಿಲ್ಲ.
ಹೌದಾ?
ರಘು ಈ ಹೆಸರು ನಂದಿದ್ದು ಅಂತ ಇಲ್ಲ ಇಲ್ಲ, ನಾನು ರಂಗಾಯಣ ರಘು, ರಂಗಾಯಣ ರಘು, ರಂಗಾಯಣ ರಘು ಅಂದರೆ ಆ ಕ್ಯಾರೆಕ್ಟರ್ ನೋಡ್ತಾ ಇದ್ದರೆ, ಈ ಒಂದು ಪಾತ್ರೆಗೆ ನೀರು ಹಾಕಿದಾಗ ಪಾತ್ರೆ ಆಕಾರವನ್ನು ನೀರು ಪಡೀತಾರಲ್ಲ, ಅವರು ಸುಮ್ಮನೆ ಹೇಳಿ ಸಾಕು, ಇದು ಸೀಕ್ವೆನ್ಸಪ್ಪ ಮಾಡು ಅಂತೇಳಿ ಹೇಳಿದರೆ, ಅದಕ್ಕೆ ಅದು ಬಣ್ಣ ಕಟ್ಟಿ ಅದೇನು ಮಾಡಿ ತೋರಿಸ್ತಾರೆ ನಮಗೆ, ಸಾಧ್ಯ ಅಸಾಧ್ಯ ಬೇರೆ ಯಾರೇ ಕಲಾವಿದನಿಗೆ.
ಒಂದು ಎಕ್ಸ್ಕ್ಲೂಸಿವ್ ಇನ್ಫಾರ್ಮೇಷನ್. ಹ್ಞೂ, ನಿಜ ನಿಜ.
ಆ ಆಲ್ಟರ್ನೇಟಿವ್ ಇಲ್ಲ ರಂಗ ರಂಗಾಯಣ ರಘುಗೆ ಅಂತ ಪ್ರತಿಭೆ ಅದು.
ಅಂದರೆ ಡಾಕ್ಟ್ರೇ, ಅವ್ರನ್ನ ಒಬ್ಬ ಕಾಮಿಡಿಯನ್ನಾಗಿ ಇಂಡಸ್ಟ್ರಿಗೆ ಪರಿಚಯ ಮಾಡಿರೋದು ಉಂಟು. ಕಾಮಿಡಿಯನ್ನಾಗಿ ಎಂಟ್ರಾಗಿ ಆ ದುನಿಯಾದಲ್ಲಿ ತಲೆ ಬಾಚೊಳಿ, ಪೌಡ್ರ್ ಹಾಕೊಳ್ಳಿ
ದುನಿಯಾದಲ್ಲಿ ಅದು ಸೋಪ್ ಮಾರೋದು, ಅಬ್ಬಬ್ಬಬ್ಬ, ಅದೇನು ಸೂಪರ್ ಹಿಟ್ ಆದ ಸೀಕ್ವೆನ್ಸ್ ಅದು. ಆಮೇಲೆ ಇಡೀ ಸಿನಿಮಾದಲ್ಲಿ ವ್ಯಾಪಿಸಿ ಬಿಡ್ತಾರೆ ರಂಗಾಯಣ ರಘು
ಅಂದರೆ ನಮಗೆ ಸೂರಿ ಎಂಥ ಪಾತ್ರ ಕೊಡ್ತಾರೆ ಅಂತಂದರೆ, ಆ ರಂಗಾಯಣ ರಘು ಅವ್ರು ಮಾಡಿದ್ರೆ ಕರೆಕ್ಟಾಗಿ ಪಕ್ಕ ಸೆಟ್ ಆಗಿರುತ್ತೆ ಆ ಪಾತ್ರಕ್ಕೆ.
ಕೊಡ್ತಾರೆ. ಹೌದೌದು,
ಅವ್ರು ಬಿಟ್ಟು ಬೇರೆ ಯಾರು ಮಾಡೋಕ್ಕಾಗಲ್ಲ ಆ ಕ್ಯಾರೆಕ್ಟ್ರನ್ನ.
ಆಗಲ್ಲ ಆಗಲ್ಲ ಆಗಲ್ಲ.
ಸೂರ್ಯಲಾಗಿರ್ಬೋದು, ನಮ್ಮ ಜಾಕಿಲಾಗಿರ್ಬೋದು, ನೆಕ್ಸ್ಟ್ ಅಣ್ಣ ಬಾಂಡಲ್ಲೂ ಬರ್ತಾರೆ ಅವರು.
ಎಸ್ ಎಸ್ ಎಸ್. ಇದು ಇದು ಇದರಲ್ಲಿ ಸಂಬಂಧಪಟ್ಟು ಜಾಕಿ ಇದರಲ್ಲಿ ರಂಗಾಯಣ ರಘು ಬೇರೆ ಫೇಸ್ಗಳಿದೆ. ಅದು ಶಾಕಾಹಾರಿ ಅಂತ ಹೇಳ್ತಾರೆ.
ಆ ನಿಜ.
ಅಕಸ್ಮಾತ್ ಈಗ ಆ ಆ ಇಯರ್ದು ಅನೌನ್ಸ್ ಆಗಿದೆ ಅನ್ನೋ ನನಗೆ ಗೊತ್ತಿಲ್ಲ. ಯಾವುದೇ ಲಾಬಿ ನಡೆಯದೇ ಇದ್ದರೆ ಶಾಕಾಹಾರಿ ಸಿನಿಮಾಕ್ಕೆ ಅವರಿಗೊಂದು ಶ್ರೇಷ್ಠ ನಟ ಪ್ರಶಸ್ತಿ ಬರ್ ಅತ್ಯುತ್ತಮ ನಟ ಪ್ರಶಸ್ತಿ ಬರಲೇಬೇಕು.
ಎರಡು ವರ್ಷ ಆಯಿತು ಅಂತ ಕಾಣುತ್ತೆ ಆ ಸಿನಿಮಾ, ಒಂದು ವರ್ಷ ಎರಡು ವರ್ಷ.
ಅದೇ ಅಲ್ಲ, ಅನೌನ್ಸ್ಮೆಂಟ್ ಯಾವಾಗ ಬರುತ್ತೆ ಅಂತ ಯಾರಿಗೆ ಗೊತ್ತಾ ಅಲ್ವಾ?
ಹ್ಞೂ, ನಿಜ.
ನಾಲ್ಕು ಐದು ವರ್ಷದ ಬಾಕಿ ಇದೆ ಅಂತ ಸಂದರ್ಭ ಅವರಿಗೆ ಕೊಡಲೇಬೇಕು.
ಓ.
ಯಾವ ಲಾಬಿ ನಡೆದಿದ್ದರೆ ರಂಗಾಯಣ ರಘು ಖಂಡಿತ ಅಷ್ಟ ಒಂದು ಅದ್ಭುತವಾದ ಸಿನಿಮಾ ಜನ ನೋಡಿಲ್ಲ, ದೊಡ್ಡ ಟ್ರಾಜಿಡಿ ಇದು. ಯಾಕೆ ಅದು ನೋಡಿಲ್ಲ ಅಂತೇಳಿ ನನಗೆ.